ರೀತಿಯಲ್ಲಿ ಹಿರಿಯರಾಗಿರ್ತಕ್ಕಂಥ ಭಾಗವಹಿಸಿರ್ತಕ್ಕಂಥ ರಾಜ್ಯದ ಹಲವಾರು ತಾಲೂಕುಗಳಿಂದ ಬಂದಿರತಕ್ಕಂಥ ನನ್ನ ಮಾತನಾಡಿದ್ದಾರೆ. ಇವತ್ತು ಗುರು ಸಿದ್ದರಾಮೇಶ್ವರವರ ಬಿಡುಗಡೆ ಮಾಡಿರ್ತಕ್ಕಂಥ ಜಗದ ಬೆರಗು ಅಂತಕ್ಕಂಥ ಈ ಒಂದು ಹಲವಾರು ನಮ್ಮ ಶರಣ ಪೂರ್ವಕವಂತ ವಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ನನ್ನ ಒಂದು ವೈಯಕ್ತಿಕ ಅಭಿಪ್ರಾಯದಲ್ಲಿ ಸಂಶೋಧನೆಗಳಲ್ಲಿ ಯಶಸ್ವಿಯಾಗಿದ್ದೇವೆ.
ಹೊಸದುರ್ಗ ತಾಲೂಕು ಕಬ್ಬಳ ಗ್ರಾಮದ ಕೃಷಿ ಕುಟುಂಬ ಮನೆತನದ ಶ್ರೀಮಾನ್ ಬೋರಪ್ಪ ಮತ್ತು ಶ್ರೀಮತಿ ಕಾಡಮ್ಮ ಅವರ ಸುಪುತ್ರರಾಗಿ ಜನಿಸಿದ್ದೀರಿ.
1002 ಸಿದ್ದರಾಮ ಜಯಂತಿಯಲ್ಲಿ ಅಧ್ಯಕ್ಷರಾಗಿ ಸಮಾಜ ಬಾಂಧವರುಗಳ ಜೊತೆಗೂಡಿ ವಿಜೃಂಭಣೆಯಿಂದ ಆಚರಿಸಿ ಹೊಸದುರ್ಗ ಟೌನ್ನಲ್ಲಿ ಸಿದ್ದರಾಮಶೀಲ ಹಾಗೂ ಅಧ್ಯಕ್ಷಶೀಲರಾಗಿ ತಮಗೆ ಈ ಜಯಂತಿಯ ಶುಭ ಸಂದರ್ಭದಲ್ಲಿ ಕಾರ್ಯಸೇವಾ ನಿಷ್ಠ ಸಿದ್ಧಪುರುಷ ಎಂಬ ಪ್ರಶಸ್ತಿಯನ್ನಿತ್ತು ಗೌರವಿಸಲು
ಶ್ರೀಮತಿ ನಂಜುಂಡಮ್ಮ ಮತ್ತು ವೀರಭದ್ರಪ್ಪ ದಂಪತಿಗಳಿಗೆ, ಹಿರಿ ದಂಪತಿಗಳಿಗೆ ಒಂದು ಜೋರಾದ ಚಪ್ಪಾಳೆ ಬರಲಿ. ನೊಳಂಬ ಲಿಂಗಾಯತ ಸಂಘದ
ಬಸಪ್ಪ ಮತ್ತು ಗೌರಮ್ಮನವರ ಸುಪುತ್ರರಾಗಿ ಜನಿಸಿದ್ದೀರಿ. ಇಂಜಿನಿಯರಿಂಗ್ ಪದವಿ ಪಡೆದ ತಾವು ಮಹಾರಾಷ್ಟ್ರದ ಪೂನಾ ಕೆಮಿಕಲ್ ಕಂಪನಿಯಲ್ಲಿ ಕೆಲಸ ನಿರ್ವಹಿಸಿ ಅಪಾರ ಅನುಭವ ಪಡೆದ ತಾವು 2010ರಲ್ಲಿ ಆರಸ್ತಿಯನ್ನಿತ್ತು ಗೌರವಿಸಲು ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ತಮಗೂ ತಮ್ಮ ಕುಟುಂಬ ವರ್ಗದವರಿಗೂ ಶ್ರೀ ಗುರು ಸಿದ್ದರಾಮೇಶ್ವರರು ಸಕಲ ಸನ್ಮಂಗಳ ನೀಡ
ಪರಿಚಯ ಮಾಡಿಕೊಡ್ಬೇಕು ಡಾಕ್ಟರ್ ಶಿವಕುಮಾರ್ ಗುಣಾರೆ ಅವರ ಕುರಿತಾಗಿ.
ಡಾಕ್ಟರ್ ಶಿವಕುಮಾರ ಗುಣಾರೆ ಅವರು ಗುಲ್ಬರ್ಗಾ ಜಿಲ್ಲೆ ಅಫ್ಜಲ್ಪುರ ತಾಲೂಕು IPS ಹುದ್ದೆಗೆ ಪದೋನ್ನತಿ ಪಡೆದಿದ್ದೀರಿ. 12 ಜಿಲ್ಲೆಗಳಲ್ಲಿ ಪ್ರಾಮಾಣಿಕ ನಿಷ್ಠ ದಕ್ಷತೆಯಿಂದ ಕಾರ್ಯನಿರ್ವಹಿಸಿ ಇದೆ.
ಒಂದು ಈಗ ಕುಳಿತುಕೊಳ್ಬೇಕು. SP ದಯಾನಂದ್ರವರು ಕೂಡ ಹಾಗೆ HP Somashekar ಅವರು HR Yogi ಆಸ್ಪತ್ರೆಯಲ್ಲಿ ಸೇವೆಯನ್ನ ಸಲ್ಲಿಸಿದ್ದಾರೆ. ವೈದ್ಯಕೀಯ ವೃತ್ತಿಯಲ್ಲೇ UPSC ಹಾಗೂ IPSC ಪ್ರಸ್ತುತ ಬೆಂಗಳೂರಿನಲ್ಲಿ ಅವರು ಬಾನಸವಾಡಿಯಲ್ಲಿ ನೆಲೆಸಿದ್ದಾರೆ. ಎಲ್ ಮತ್ತು ಶಿವಯ್ಯ ಪ್ರಸನ್ನಯ್ಯ ಮನೆತನದ ಪರಮ ಚಪ್ಪಾಳೆ ಬರಲಿ. ಇದಕ್ಕೆ ಕೈ ಜೋಡಿಸಿರುವಂಥವರ ಶ್ರೀಮತಿ ಸಿಂಧು ಅವರನ್ನು ಕೂಡ ಶ್ಲಾಘಿಸುತ್ತಾ ಸಲಹೆಗಾರರಾಗಿ ಕಾರ್ಯನಿರ್ವಹಿಸಿದ್ದಾರೆ. ಅನ್ನದಾತನಿಗೆ ನೆರವಾಗಿ ನಿಂತಿದ್ದಾರೆ. ಒಂದು ಜೋರಾದ ಪ್ರೀತಿಯ ಚಪ್ಪಾಳೆ ಬರಲಿ. ಕರ್ನಾಟಕದ ಬಳ್ಳಾರಿ ಜಿಲ್ಲೆಯ ಬಳ್ಳಾರಿ ತಾಲೂಕು ಮಸೂದಿಪುರ ಗ್ರಾಮದ ಕೃಷಿ ಕುಟುಂಬದ ಮನೆ ಚಪ್ಪಾಳೆ ಬರಲಿ. ಬಹಳಷ್ಟು ಉಚಿತ ಸಾಮೂಹಿಕ ವಿವಾಹಗಳನ್ನ ಕೂಡ ಮಾಡಿದ್ದಾರೆ. ಅವರಿವರೆನ್ನದ ಎಲ್ಲ ಸನ್ಮಾನಕ್ಕೆ ಭಾಜನ ಕೋರ್ಕೊಳ್ತಾ ಇದ್ದೇನೆ. ನೊಳಂಬವಾಣಿ ಸಂಪಾದಕರು ಡಾಕ್ಟರ್ ರಾಕೇಶ್ ಬಿಸಿ. ನೊಳಂಬವಾಣಿ ತ್ರೈಮಾಸಿಕ ಸಾರ್ಥಕ 15 ವರ್ಷಗಳ ಸೇವೆ ಹೀಗೆ ಮುಂದುವರಿಲಿ. ವಾಗ್ರ ಕಾರ್ಯಕ್ರಮಕ್ಕೆ ಆಗಮಿಸೋದಕ್ಕಾಗಿ ವಂದನೆಗಳನ್ನು ಅರ್ಪಿಸ್ತಾ ಲೋಕೇಶ್ವರ್ ಸರ್, ನಿಮ್ಮ ಎರಡು ನುಡಿ.
ಬಗ್ಗೆ ಸಾಕಷ್ಟು ವಿಚಾರಗಳನ್ನೆಲ್ಲ ಹೇಳಿದ್ದಾರೆ. ನಾನು ಆ ವಿಚಾರಕ್ಕಿಂತ ಯಾಕೆ ನಾವು ಈ ಸಿದ್ದರಾಮ ಜಯಂತಿಯನ್ನು ಮಾಡ್ತಾ ಈ ನೊಳಂಬ ಸಮಾಜವನ್ನು ಈ ರಾಜ್ಯದಲ್ಲಿ ಅತಿ ಹೆಚ್ಚು ಮುಖ್ಯಮಂತ್ರಿಗಳಾಗಿರೋದು ಈ ವೀರಶೈವ ಲಿಂಗಾಯತ ಸಮಾಜ. ವೀರಶೈವ ಲಿಂಗಾಯತರು ಅನ್ನೋದು ಬಂದಂಥ ಎಲ್ಲ ಸಂದರ್ಭದಲ್ಲೂ ಎಲ್ಲ ಮಠಗಳು ಸಾಮೂಹಿಕವಾಗಿ ಒಟ್ಟಾಗಿ ನೋಡಿರೋದನ್ನ ನಾವು ಅನೇಕ ಬಾರಿ ನೋಡಿ ತೋರಿಸ್ಕೊಂಡು ಈ ಸಮಾಜನ ಒಗ್ಗಟ್ಟು ಮಾಡೋದಕ್ಕೆ ಈ ಒಂದು ಜಯಂತ್ಯೋತ್ಸವವನ್ನು ಪ್ರಾರಂಭ ಮಾಡಿದ್ದು ನಿಮಗೆಲ್ಲ. ಇವತ್ತು ನಮ್ಮ ಮಕ್ಕಳು ನೂರಾರು ಸಾವಿರಾರು ಮಕ್ಕಳು ಇವತ್ತು ಬೆಂಗಳೂರಿನಲ್ಲಿ ಧೈರ್ಯವಾಗಿ ಬಂದು ಓದೋದಕ್ಕೆ ಅವಕಾಶ ಆಗಿದೆ. ಅದಕ್ಕೇನಾದರೂ ಅವಕಾಶ 2012ರಲ್ಲಿ ಅವರು ಕೊಟ್ಟಿದ್ದು ನಮಗೆ.
ಈ ಥರದ ಸಂದರ್ಭಗಳು ಬಂದಾಗೆಲ್ಲ ದೊಡ್ಡ ಉದಾರವಾಗಿ ಕೊಟ್ಕೊಂಡ್ ಬಂದಿರೋರು ನಮ್ಮ ಕೊಡಿಸುವಂಥ ಕೆಲಸವನ್ನು ಅವತ್ತು ಮಾಡಿದ್ದು ನನಗೆ ಚೆನ್ನಾಗಿ ಜ್ಞಾಪಕ ಇದೆ ನಮ್ಮ ಯಡಿಯೂರಪ್ಪಾಜಿಯವರು. ಹಾಗಾಗಿ ಇವರ ಒಂದು ಬೆನ್ನೆಲುಬು ನಮ್ಮ ಕ್ರಮ ಇಲ್ಲ. ಇದು ಆ ಮೂಲೆ ಹಾವೇರಿ, ಆ ಮೂಲೆ ದಾವಣಗೆರೆ ಮೂಲೆ, ಎಲ್ಲ ಮೂಲಗಳಿಂದ ಇದಕ್ಕೆ ದವಸ
ಮಾತನಾಡಿ ಹೀಗೆ ಜೊತೆ ಇರಿ ಸಂಘದೊಂದಿಗೆ ಎಂದೆನ್ನುತ್ತಾ ಕೇಳೋಣ ಡಾಕ್ಟರ್ NJ Benaka Prasad ರವರ ನುಡಿಗಳನ್ನ.
ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಪರಮಪೂಜ್ಯ ಶ್ರೀಗಳಿಗೆ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಪರಮಪೂಜ್ಯ ಶ್ರೀಗಳಿಗೆ ವಂದಿಸುತ್ತಾ ಈ ನಾಡಿರ್ತಾನೆ, ಅವನ ಗುರುಗಳಿಗೆ ಕೇಳ್ತಾನೆ, ಗುರುಗಳೇ ಇರ್ತಾನೆ, ಅವನ ಗುರುಗಳಿಗೆ ಕೇಳ್ತಾನೆ, ಗುರುಗಳೇ ನೀವು ನನಗಿಷ್ಟೊಂದು ಗೈಡೆನ್ಸ್ ಕೊಟ್ಟೆ, ನೀವು ನನಗಿಷ್ಟೊಂದು ಗೈಡೆನ್ಸ್ ಕೊಟ್ಟಿದ್ದೀರಿ, ನಾನು ಇಷ್ಟೊಂದು ಸಾಧನೆ ಮಾಡಿದ್ದೀನಿ, ನಿಮಗೋಸ್ಕರ ಬಾ ನನ್ನ ದೇಶಕ್ಕೆ ಅಂತ, ಬಾ ನನ್ನ ದೇಶಕ್ಕೆ ಅಂತ ಹೇಳ್ತಾನೆ. ಅವನು ಭಾರತಕ್ಕೆ ಬರ್ತಾನೆ, ಅವನ ಶಿಷ್ಯಂದ್ರನ್ ಕಳಿಸ್ತಾನೆ, ಹೋಗಿ ಒಬ್ಬ ಸಂತನ. ಅವನು ಭಾರತಕ್ಕೆ ಬರ್ತಾನೆ, ಅವನ ಶಿಷ್ಯಂದ್ರನ್ ಕಳಿಸ್ತಾನೆ, ಹೋಗಿ ಒಬ್ಬ ಸಂತನ ತಾನೆ, ಆ ಸಾಧನ್ ನೋಡ್ತಾನೆ, ಆ ಸಾಧನ್ ನೋಡ್ಲಿಕ್ಕೆ. ಅವಾಗ ಕೇಳ್ತಾನೆ, ಬನ್ನಿ ನನ್ನ ದೇಶ ನೋಡ್ಲಿಕ್ಕೆ. ಅವಾಗ ಕೇಳ್ತಾನೆ, ಬನ್ನಿ ನನ್ನ ದೇಶಕ್ಕೆ ಅಂತ. ಇಲ್ಲ ಫಸ್ಟ್ ಕೂತ್ಕೆ ಅಂತ. ಇಲ್ಲ ಫಸ್ಟ್ ಕೂತ್ಕೋ ನೀನು, ಇಲ್ಲಿ ಕೂತ್ಕೋ ಅಂತ ಹೇಳ್ತಾರೆ. ಕೂತ್ಕೊಂಡು ಕೇಳ್ತಾರೆ, ಕೂತ್ಕೋ ನೀನು ಇಲ್ಲಿ ಕೂತ್ಕೋ ಅಂತ ಹೇಳ್ತಾರೆ. ಕೂತ್ಕೊಂಡು ಕೇಳ್ತಾರೆ, ನಾನೊಂದು ಕತೆ ಹೇಳ್ತೀನಿ, ಆ ಕತೆಗೆ ಉತ್ತರ ಕೊಡು, ಆಮೇಲೆ ಹೇಳ್ತಾನಂತೆ. ಅವಾಗ ಸಾಧು ಹೇಳ್ತಾನೆ, ಅಯ್ಯೋ ದಡ್ಡನಂತೆ. ಅವಾಗ ಸಾಧು ಹೇಳ್ತಾನೆ, ಅಯ್ಯೋ ದಡ್ಡ, ದಡ್ಡ, ನಿನ್ನ ಅರ್ಧ ಸಾಮ್ರಾಜ್ಯದ ಬೆಲೆ ಒಂದು ಲೋಟ ನೀರಷ್ಟೇ, ಗಂಗಾ ಮಾತೆ ನಿನ್ನ ಅರ್ಧ ಸಾಮ್ರಾಜ್ಯದ ಬೆಲೆ ಒಂದು ಲೋಟ ನೀರಷ್ಟೇ, ಗಂಗಾ ಮಾತೆ ನನ್ನ ಪಕ್ಕದಲ್ಲಿ ಹರಿತಾ ಇದ್ದಾಳೆ, ಅವಳನ್ನು ಬಿಟ್ಟು ನಾನು ಯಾಕೆ ಬರಲಿ ಅಂತ ಹೇಳ್ತಾರೆ. ಕರ್ನಾಟಕದ ಬಗ್ಗೆ ಜಾಸ್ತಿ ಗೊತ್ತಿರಲ್ಲ, ಹೊರ ರಾಜ್ಯದಿಂದ ಬಂದರು, ಬಿಹಾರ, ಛತ್ತೀಸ್ಗಢ ಅಲ್ಲಿಂದೆಲ್ಲ ಬಂದಿದ್ದಾರೆ. ಸೊ ಗ್ರ್ಯಾಜುವಲಿ ಅವರು ನ್ಯೂಸ್ ಪೇಪರು ಓದ್ಲಿಕ್ಕೆ ಶುರು ಮಾಡಿದ್ರು, ನ್ಯೂಸ್ ನೋಡ್ಲಿಕ್ಕೆ ಶುರು ಮಾಡಿದ್ರು. ಅವ್ರಿಗೆಲ್ರಿಗೂ ಒಂದು ಕ್ಯೂರಿಯಸ್ ಆಗಿದ್ದಿದ್ದು ಈ ಶರಣರೇ ಇದೆ. 12ನೇ ಶತಮಾನದಲ್ಲಿ ಬಸವಣ್ಣವರು, ಅಲ್ಲಮ ಪ್ರಭುಗಳು, ಸಿದ್ದರಾಮ ಶಿವಯೋಗಿಗಳು ಒಂದು ಏನು ಅಲ್ಲಿ ಒಂದು ಧಾರ್ಮಿಕ ಪ್ರೊಸೆಷನ್ ನಡೀತಾ ಇತ್ತು. ತುಂಬ ನೋವಿನ ಸಂಗತಿ ಏನು ಅಂದರೆ, ಒಂದು 4 ವರ್ಷ 3 ವರ್ಷದ ಮಕ್ಕಳು ಇತರ ಧರ್ಮದ ಇನ್ನೊಬ್ಬ ವ್ಯಕ್ತಿಯ ಬಗ್ಗೆ ಕೆಟ್ಟದ. ಮಕರ ಸಂಕ್ರಾಂತಿಯ ಶುಭಾಶಯಗಳನ್ನು ತಿಳಿಸ್ತಾ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಂತ ಎಲ್ರಿಗೂ ವಂದಿಸ್ತಾ ನನ್ನ ಮಾತುಗಳು ಮುಗಿಸ್ತಾನೆ. ಶರಣು ಶರಣ.
ರೈತ ಬಂಧು ಯಡಿಯೂರಪ್ಪ ಅವರನ್ನ ಪ್ರೀತಿಯ ಚಪ್ಪಾಳೆಯೊಂದಿಗೆ ಬರ್ಮಾಡ್ಕೊಳ್ಳೋಣ. ಉದ್ಘಾಟನಾ ನುಡಿಗಳನ್ನ.
ದೇಶಿಕೇಂದ್ರ ಸ್ವಾಮಿಗಳ ಪಾದಾರವಿಂದಗಳಲ್ಲಿ ಭಕ್ತಿಪೂರ್ವಕವಾಗಿ.